ರಾಜ್ಕುಮಾರ್ ಅವರೇ, ಈ ಜಾಗೃತಿ ಜಾಥಾ ಒಳಗೆ ಸಾಕಷ್ಟು ಊರುಗಳನ್ನ ಸುತ್ತಿರ್ಬೇಕಲ್ವೇ ನೀವು?
ಅಲ್ಲೇ ಮತ್ತೆ
ಅದು ಆ ಊರುಗಳ ಹೆಸರು ಸ್ವಲ್ಪ ತಮ್ಮ ಜ್ಞಾಪಕ ಇದ್ರೆ ಒಂದ್ಸಾರಿ ಹಾ.
ಕೇಳಿ ಹೇಳ್ತೀನಿ. ಬೆಳಗಾಂ, ಹುಬ್ಬಳ್ಳಿ, ಧಾರವಾಡ, ಗದಗು, ಬಳ್ಳಾರಿ, ಹರಿಹರ, ದಾವಣಗೆರೆ, ಮೈಸೂರು, ಮಂಡ್ಯ, ಚನ್ನಪಟ್ಟಣ, ಹೊಸಕೋಟೆ, ಬಂಗಾರಪೇಟೆ, ಕೆಜಿಎಫ್, ಕೋಲಾರ, ಚಿಂತಾಮಣಿ, ಶಿಡ್ಲಘಟ್ಟ, ವಿಜಯಪುರ, ಚಿಕ್ಕಬಳ್ಳಾಪುರ, ಕುಣಿಗಲ್, ಚನ್ನರಾಯಪಟ್ಟಣ, ಹಾಸನ, ಬೇಲೂರು, ಕಡೂರು, ಚಿಕ್ಕಮಗಳೂರು, ಬೀರೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ, ಸಾಗರ, ಸೊರಬ, ಶಿರಾಳಕೊಪ್ಪ, ಹಿರೇಕೆರೂರು, ರಟ್ಟಿಹಳ್ಳಿ, ಹಾವೇರಿ, ರಾಣಿಬೆನ್ನೂರು, ಸವದತ್ತಿ, ಮನವಳ್ಳಿ, ಯರಗಟ್ಟಿ, ಗೋಕಾಕ, ಬನಹಟ್ಟಿ, ರಬಕವಿ, ಮಹಾಲಿಂಗಪುರ, ಮುಧೋಳ, ಜಮಖಂಡಿ, ಬಿಜಾಪುರ, ಸಿಂಧಗಿ, ಅಫಜಲ್ಪುರ್, ಅಲಮೇಲ, ಜೇವರ್ಗಿ, ಗುಲ್ಬರ್ಗ, ಯಾದಗಿರಿ, ಲಿಂಗಸೂಗೂರು, ತಡೆಬಿಡೆ, ಮುದಗಲ್, ಹುನಗುಂದ, ಇಳಕಲ್ಲ, ಕುಷ್ಟಗಿ, ಕೊಪ್ಪಳ, ಗಂಗಾವತಿ, ಕಂಪ್ಲಿ, ಚಳ್ಳಕೆರೆ, ಚಿತ್ರದುರ್ಗ, ಹಿರಿಯೂರು, ಬೆಂಗಳೂರು. ಅಬ್ಬಾ.
ಹಲೋ,
ಈ ಊರುಗಳನ್ನೆಲ್ಲ ಸುತ್ತದಾಗ ಇಷ್ಟು ಸುಸ್ತಾಗ್ಲಿಲ್ಲ ನನಗೆ.
ನಾನು ಕೇಳೋ ಸುಸ್ತಾಗ್ತಾ ಇದೆ.
ಇಷ್ಟೊಂದು ಊರುಗಳಂದ್ರೆ ಇದು ಪಟ್ಟಿನಲ್ಲಿ ನಾವು ಹಾಕೊಂಡಿದ್ದು.
ಓಹೋ
ಇದರ ಮಧ್ಯೆ ಎಷ್ಟೊಂದು ಹಳ್ಳಿಗಳು. ನಾವು ರಸ್ತೆಯಲ್ಲಿ ಹೋಗುವಾಗ ಉದ್ದಕ್ಕೂ ಬರೀ ಜನಗಳನ್ನೇ ನೋಡಿದ್ರೆ ಹೊರತು ಖಾಲಿ ಜಾಗಗಳನ್ನ ನಾವು ನೋಡ್ಲೇ ಇಲ್ಲ.
ಓಹೋ.
ಬರೀ ಜನಗಳು, ಎಲ್ಲೆಲ್ಲೋ ಬರೀ ಅಭಿಮಾನಿಗಳು. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಜನ ಕಾಯ್ಕೊಂಡಿರ್ತಿದ್ರು. ಪ್ರತಿಯೊಬ್ಬರು ಚಪ್ರಗಳು ಹಾಕೊಂಡು ಹೂನಾರುಗಳು ಹಿಡ್ಕೊಂಡು.